Hi, good afternoon, welcome back to my channel. ಬನ್ನಿ ಊಟ ಮಾಡೋಣ. sunday ಆಫ್ಟರ್ನೂನು ಬೇಳೆ ಸಾರು, ಅನ್ನ ಮತ್ತು ಫಿಶ್ ಫ್ರೈ ಮಾಡಿದ್ದೆ. ಅವನು ಊಟ ಮಾಡಿ ಚಿಕ್ಕವನು ಕೂತಿದ್ದಾನೆ. ಊಟ ಎಲ್ಲ ಮುಗೀತು ಅವನದು. ನಾವು ಊಟ ಮಾಡ್ತಾಯಿದ್ವಿ ಈಗ. ನಾವು ಹಂಗಾಗಿ ಇವನಿಗೆ ಫುಲ್ ಡೇ ಇವತ್ತು ಬರೀಲಿಕ್ಕೆ ಇತ್ತು ಅಸೈನ್ಮೆಂಟ್ ಇತ್ತು. ಸೊ ಹಾಗಾಗಿ ದೊಡ್ಡವನು ಬರಿತಾ ಕೂತಿದ್ದ, ಅಲ್ಲಿಂದಲೇ ಊಟ ಮಾಡ್ತಾಯಿದ್ವಿ ಈಗ ಕೂತ್ಕೊಂಡು. ಸೊ ನೈಟ್ ಆಯಿತು. ಇವತ್ತು ನೈಟ್ 4 ಓ ಕ್ಲಾಕಿಗೆ ನನ್ನ ಚಿಕ್ಕ ಮಗ, ಅಂದರೆ 8th ಸ್ಟ್ಯಾಂಡರ್ಡಲ್ಲಿ ಓದ್ತಾ ಇದ್ದಾನೆ. ಸೊ ಅವನು ಟೂರ್ ಹೋಗ್ತಾ ಇದ್ದಾರೆ Banglore ಟ್ರಿಪ್ಪು ಸ್ಕೂಲಿಂದ. ಸೊ ಈಗ ಒಂದೆಲ್ಲ ಪ್ಯಾಕಿಂಗ್ ರೆಡಿ ಮಾಡಬೇಕು. ನನ್ನ ಮಗ ಈಗಲೂ ಬರೀತಾ ಇದ್ದಾನೆ, ಬೆಳಗ್ಗೆ ಕೂತಿದ್ದಾನೆ, ಒಂದು 10 ಓ ಕ್ಲಾಕ್ ಕೂತಿದ್ದಾನೆ. ಸೊ ಅಸೈನ್ಮೆಂಟ್ ರೆಡಿ ಮಾಡಬೇಕು ಅಂಥೇಳಿ ನಾನೆಲ್ಲ ಇವಂದು ಐರನ್ ಮಾಡಿಟ್ಟೆ. ಯೂನಿಫಾರ್ಮು, ಟೈ ಎಲ್ಲ ರೆಡಿ ಮಾಡಿ ಐರನ್ ಮಾಡಿ ಎಲ್ಲ ಯಾವ್ದು ಎಲ್ಲೆಲ್ಲಿ ಇಡಬೇಕು ಎಲ್ಲ ಇಡ್ತಾಯಿದ್ದೀನಿ ಡ್ರೆಸ್ಗಳೆಲ್ಲ 2 ಡೇಸಿಂದು. ಸೊ ಅವನಿಗೆ ಟವೆಲ್ಲು, ಕ್ರೀಮ್, ಇದು ಅಂತ ಪೇಸ್ಟು, ಬ್ರಷ್ಷು ಎಲ್ಲ ಬೇಕಲ್ಲ, ಎಲ್ಲ ಪ್ರಿಪೇರ್ ಮಾಡಿ ಇಡ್ತಾಯಿದ್ದೀನಿ. ಒಂದ್ಸಲ ಅವ್ನು ನೋಡಿದ್ರೆ ಮತ್ತೆಲ್ಲ ಬ್ಯಾಗಲ್ಲಿ ಇಟ್ಬಿಡ್ತೀನಿ. ಅವನಿಗೊಂದು ರೂಢಿ ಏನಂದರೆ ಪ್ರತಿಯೊಂದು ಏನಾದರೂ ಒಂದೆರಡು ಬಿಟ್ಟು ಬರ್ತಾನೆ. ಸೊ ಹಂಗಾಗಿ ಸ್ವಲ್ಪ ಕೇರ್ಫುಲ್ಲಾಗಿ ಬ್ಯಾಗಲ್ಲಿ ಹಾಕಿ ಕಳ್ಸೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ಬಂದು ಒಂದು ಎಂಥ ಶೂಸೆಲ್ಲ ಪಾಲಿಷ್ ಮಾಡಿಟ್ಟಿದ್ದೀನಿ. ಇನ್ನೇನು ನೆಕ್ಸ್ಟ್ ಬೆಳಗ್ಗೆ ಎದ್ದು ಹೋಗೋದಷ್ಟೇ. ನಾನು 3:15ಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡೆ. ಅವನಿಗೆ ಕಾಫಿ ಗಿಫಿ ಎಲ್ಲ ಮತ್ತು ಫ್ರೆಶ್ ಆಗ್ಲಿಕ್ಕೆ ಕಳಿಸ್ದೆ. ಅವ್ನು ಬೇಗ ರೆಡಿ ಆದ ನಂತರ ಬೇಗ ಹೊರಟ್ವಿ. ಯಾಕೆಂದರೆ ಮೊದಲೇ ಹೇಳಿದರು 4 ಗಂಟೆಗೆ ಅಲ್ಲಿರಬೇಕು ಅಂತ ಹೇಳಿ. ಸೊ ಹಾಗಾಗಿ ಇನ್ನು ಲೇಟ್ ಮಾಡೋದು ಬೇಡ ಅಂತ ಹೊರಟ್ವಿ. ಮತ್ತು ಒಬ್ಬಳೇ ಹೋಗಬೇಕಲ್ಲ, ಇನ್ನೂ 4 ಓ ಕ್ಲಾಕಿಗೆ 5 ಮಿನಿಟ್ಸ್ ಇತ್ತು, ಆವಾಗಲೇ ಹೊರಟಿದ್ವಿ. ಸೊ ದೊಡ್ಡವನ್ನ ಕರ್ಕೊಂಡೆ. ದೊಡ್ಡವನ ಟೂರಿಗೆ ಹೋಗೋ ದಿನ ಚಿಕ್ಕವನ್ನ ಕರ್ಕೊಂಡು ಹೋಗಿದ್ದೆ. ಅಂದರೆ ಅವನದು ತುಂಬ ಒಂದು 2-3 ಕಿಲೋಮೀಟ್ರ್ ಇರೋದ್ರಿಂದ, ಇವಂದೇನಿಲ್ಲ ಅರ್ಧ 1 ಕಿಲೋಮೀಟ್ರ್ ಇರೋದಷ್ಟೇ. ಇದು ಊರೊಳಗೇ ಇರೋದು ಸ್ಕೂಲು. ಅವ್ನ ಕಾಲೇಜ್ ಸ್ವಲ್ಪ ಲಾಂಗ್ ಆಗುತ್ತೆ. ಸೊ ಹಾಗಾಗಿ ಇವನ್ನ ಕರ್ಕೊಂಡಿದ್ದೆ. ಎಷ್ಟಾದರೂ ರಾತ್ರಿ ತಾನೆ ಅಂಥೇಳಿ ಇವನ್ನ ಈಗ ಇವನ್ನ ಬಿಡೋಕ್ಕೆ ಹೋಗ್ಬೇಕಾದ್ರೆ ಒಂದೇ ವೀಕಲ್ಲಿ ಇಬ್ಬರದ್ದು ಟೂರ್ ಬಂತು. ಸೊ ಹಾಗಾಗಿ ದೊಡ್ಡವನ್ನ ಕರ್ಕೊಂಡೆ, ಬಂದ ಆವಾಗಲೇ ಕರೆದ ತಕ್ಷಣ. ಸೊ ಹೋಗಿ ಬಸ್ಸೆಲ್ಲ ಹೊರಡೋ ತನಕ ನಿಂತ್ವಿ. ಆಗ ನಾವು ಹೋಗೋವಾಗಲೇ ಪೇರೆಂಟ್ಸು ಮಕ್ಕಳೆಲ್ಲ ಬಂದು ರೆಡಿಯಾಗಿದ್ದರು. ಆ್ಯಕ್ಚುಲಿ ನಾವೇ ಫಸ್ಟ್ ಹೋಗೋದೇನೋ ಅಂದ್ಕೊಂಡಿದ್ದೆ, ಬಟ್ ಇಲ್ಲ, ಯಾರೂ ಲೇಟ್ ಮಾಡಿರಲಿಲ್ಲ, ಎಲ್ಲರೂ ಬಂದಿದ್ದರು. ನೋಡಿ ಹೇಗಿದೆ ಅಂಥೇಳಿ. ನಾನೇನೋ ಅಂದ್ಕೊಂಡಿದ್ದೆ ಯಾರೂ ಇರಲ್ಲ ರೋಡಲ್ಲಿ ಏನೋ ಅಂತ, ಬಟ್ ಇಲ್ಲ, ಎಲ್ಲರೂ ಇದ್ದರು, ಬಂದಿದ್ದರು ಎಲ್ಲರೂ. ಒಂದು 2-3 ಜನ ಬರ್ಲಿಕ್ಕೆ ಬಾಕಿ ಇತ್ತು ಅಷ್ಟೇ, ಎಲ್ಲರೂ ಬಂದಾಗಿತ್ತು. ಆ್ಯಕ್ಚುಲಿ ನಾನು ಟೂ ವೀಲರಲ್ಲಿ ಬಂದಿರೋದ್ರಿಂದ ಸ್ವಲ್ಪ ಹೆದರ್ಕೊಂಡು ಬಂದೆ ಅಷ್ಟೇ. ಹೊರಡ್ತಾ ಇದೆ ಬಸ್ಸೀಗ. ಹೊರಡೋ ತನಕ ನಿಂತ್ವಿ, ಒಂದು 15 ಮಿನಿಟ್ಸ್ ಅಷ್ಟೇ ವೆಯ್ಟ್ ಮಾಡಿದ್ದು, ಅಷ್ಟೊತ್ತಿಗಾಗಲೇ ಹೊರಡ್ತು. ಹ್ಯಾಪಿ ಜರ್ನಿ ಹೇಳಿ ಅಲ್ಲಿಂದ ಹೊರಟ್ವಿ. ಬಸ್ ಹೊರಟ ಮೇಲೆ ನಾವು ಹೊರಟಿದ್ದು. ಅಷ್ಟೊತ್ತಿಗಾಗಲೇ ಫಸ್ಟ್ ವೀಡಿಯೋ ಇನ್ನು ಏನು ಊರು ಬಿಡೋಕ್ಕೆ ಮುಂಚೆನೇ ಸ್ಟಾರ್ಟ್ ಮಾಡಿದರು ಡ್ಯಾನ್ಸ್ ಎಲ್ಲ ಅನಿಸುತ್ತೆ. ಸೊ ಒಂದು 5-10 ನಿಮಿಷದಲ್ಲೇ ನಾವಿನ್ನೂ ಮನೆಗೆ ಬಂದು ತಲುಪಿದಷ್ಟರಲ್ಲೇ ಒಂದು ವೀಡಿಯೋನೂ ಬಂತು ಗ್ರೂಪಲ್ಲಿ, ಸ್ಕೂಲ್ ಗ್ರೂಪಲ್ಲಿ. ತುಂಬ ಖುಷಿಯಾಯಿತು. ಎಂಜಾಯ್ ಮಾಡಲಿ, ಖುಷಿಯಾಗಿ ಹೋಗಿ ಸೇಫಾಗಿ ಬರಲಿ ಅಂಥೇಳಿ ನಮ್ಮ ಮಕ್ಕಳಿಗೆಲ್ಲ ಆಶಿಸೋಣ. ಬೇಜಾರು ಆಗುತ್ತೆ ಅವನು ಎನಿ ಟೈಮ್ ಆ್ಯಕ್ಟಿವ್ ಇರೋದ್ರಿಂದ. ಅವನು ಮನೇಲಿದ್ದರೆ ತುಂಬ ಚೆಂದ. ಮನೆಗೆ ಬಂದು ನಾನು ಸ್ವಲ್ಪ ಕಾಫಿ ಮಾಡಿಕೊಂಡೆ. ದೊಡ್ಡವನು ಹೋಗಿ ಮಲಗ್ದ. ಆ್ಯಕ್ಚುಲಿ ಕಾಫಿ ಮಾಡಿ ಕಾಫಿಗಿಟ್ಟು ನಾನು ನಮಾಜ್ ಮಾಡ್ಕೋತೀನಿ ಅಂತ ಹೇಳಿ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂಥೇಳಿ ಬಂದೆ ಕಿಚನ್ಗೆ. ಈಗಾಗಲೇ 4:30 ಆಯಿತು. ನಾನು ಸ್ವಲ್ಪ ನಮಾಜ್ ಮಾಡಿಕೊಂಡು ಆಮೇಲೆ ಆರಾಮಾಗಿ ಕೂತ್ಕೊಂಡು ನಾವು ಓದಿ ಎಲ್ಲ ನಂತರ ಕಾಫಿ ಕುಡಿಬೋದು ಅಂದ್ಕೊಂಡು ಕಾಫಿ ಮಾಡ್ಕೊಂಡು ಬಂದೆ. ಮತ್ತು ನನಗೊಂದ್ಸಲ ಎದ್ದರೆ ನಿದ್ದೆ ಬರೋಲ್ಲ. ಸೊ ಹಾಗಾಗಿ ಆಮೇಲೆ ಇನ್ನೂ ನೆಕ್ಸ್ಟ್ ಡೇನೇ ನಿದ್ದೆ ಮಾಡೋದು. ಸೊ ಹಾಗಾಗಿ ಇಲ್ಲಿ ಬಂದು ನಾನು ಯಾವಾಗಲೂ ಕೂರ್ತೀನಲ್ಲ, ಅಲ್ಲೇ ಕೂತ್ಕೊಂಡೆ, ಕಾಫಿ ತೊಗೊಂಡೆ. ಸ್ವಲ್ಪ ಸ್ವಲ್ಪ ಕುರಾನ್ ಓದಿದ ತಕ್ಷಣ ಮತ್ತೆ ಆರಾಮಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು ಕಾಫಿ ಕುಡಿಯೋಕ್ಕೆ ಚೆನ್ನಾಗಿ ಅನಿಸ್ತಿತ್ತು. ಚಳಿ ಬೇರೆ ಇರೋದ್ರಿಂದ ಬೆಚ್ಚಗೆ ಬ್ಲ್ಯಾಂಕೆಟ್ ಹೊತ್ಕೊಂಡು ಕೂತಿದ್ದೆ. ಅಷ್ಟೊತ್ತಿಗಾಗಲೇ ಮಾರ್ನಿಂಗ್ ಆಯಿತು, 6. ಒಂಥರ ಚಂದ, ಏನೋ ಒಂಥರ ನೋಡಲಿಕ್ಕೂ ಚಂದ. ಸೊ ಈಗ ಮತ್ತೆ ಒಂದು 7:30 ಕಿಚನಿಗೆ ಬಂದೆ. ಇವತ್ತೇನು ಬಾಕ್ಸ್ ಗೀಕ್ಸ್ ರೆಡಿ ಮಾಡಲಿಕ್ಕಿಲ್ಲ. ಚಿಕ್ಕವನಿಗೆ ಬಾಕ್ಸ್ ಬೇಕಾಗಿರೋದು, ಲಂಚ್ ಬಾಕ್ಸು. ದೊಡ್ಡವನೇನು 2 ಓ ಕ್ಲಾಕ್ ಬಂದುಬಿಡ್ತಾನೆ ಕಾಲೇಜಿಂದ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ಪೂರಿ ಮಾಡೋಣ ಅಂಥೇಳಿ ಆಯಿಲಿಗೆ ಜೀರಿಗೆ, ಸಾಸಿವೆ ಮತ್ತು ಅಜ್ವೈನ್ ಹಾಕ್ಕೊಂಡೆ. ಓಮಕಾಳು, ಆಲೂಗಡ್ಡೆ ಪಲ್ಯಕ್ಕೆ ಓಮಕಾಳು ತುಂಬ ಒಳ್ಳೆಯದು, ಗ್ಯಾಸ್ಟ್ರಿಕ್ ಆಗೋಲ್ಲ. ಸೊ ಹಾಗಾಗಿ ಹಾಕೋತೀನಿ. ನಂತರ ಇಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡೆ ಒಗ್ಗರಣೆಗೆ. ಯಾವಾಗಲೂ ನಾನು ಬೇಯಿಸ್ಕೊಂಡು ಮಾಡೋದು ಆಲೂಗಡ್ಡೆ ಪಲ್ಯ. ಇವತ್ತು ಹಾಗೆ ಸಾಲಿಡಾಗಿ ಕಟ್ ಮಾಡಿ ಮಾಡ್ಕೋತಾ ಇದ್ದೀನಿ. ಬೇಯಿಸಿ ಆಮೇಲೆ ಸ್ಮ್ಯಾಶ್ ಮಾಡಿ ಮಾಡ್ತೀನಿ. ಸೊ ಈಗ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಕಾದ ನಂತರ, ಇವತ್ತು ರೆಸಿಪಿ ಅಂತ ಇದೇ ಕೊಟ್ಟಿರೋದು. ಆ್ಯಕ್ಚುಲಿ 2 ದಿವಸ ಆಯಿತು ವೀಡಿಯೋ ಹಾಕಿದೆ. ಸೊ ಹಾಗಾಗಿ ಒಂದು ರೆಸಿಪಿಯನ್ನು ಚಿಕ್ಕದಾದರೂ ಇರಲಿ ಅಂತ ಹೇಳಿ ಹಾಕಿದೆ. ನಿಮಗೆ ಹೇಗೆ ಅನಿಸ್ತಾ ಇದೆ ನನ್ನ ಚಾನಲೆಲ್ಲ ಅಂತ ಹೇಳಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತಿಲ್ಲಿ ಆಲೂಗಡ್ಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈಗ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಸಾಲ್ಟ್ ಹಾಕ್ಕೊಬಿಟ್ಟು ನಂತರ ಟೊಮೊಟೊ ಹಾಕ್ಕೋತೀನಿ. ಜಾಸ್ತಿ ಏನು ಕಾಯಬೇಕಂತಿಲ್ಲ ಆಲೂಗಡ್ಡೆ ಪಲ್ಯಕ್ಕೆ. ಬಟ್ ನಾನೇನು ಅಂದರೆ ಸ್ವಲ್ಪನೂ ಇದೇನು ವಾಟರ್ ಆ್ಯಡ್ ಮಾಡಲ್ಲ ಆಲೂಗಡ್ಡೆ ಪಲ್ಯಕ್ಕೆ, ಎಣ್ಣೆಯಲ್ಲೇ ಬೇಯಿಸ್ತೀನಿ. ಸ್ವಲ್ಪ ಟೊಮೊಟೊ ಹಾಕ್ಕೊಂಡೆ ನೋಡಿ, ಬೇಕಾದರೆ ಹಾಕ್ಕೋಬೋದು, ಟೊಮೊಟೊ ಹಾಕಬೇಕಂತ ಏನು ಕಂಪಲ್ಸರಿ ಇಲ್ಲ. ಈಗ ಬೇಸಿಕ್ ಮಸಾಲೆ ಹಾಕ್ಕೋತೀನಿ.
ಕೊರಿಯಾಂಡರ್ ಪೌಡ್ರು ಸ್ವಲ್ಪ ಒಂದು ಚಿಕ್ಕ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋದು. ನಾನು ಜಾಸ್ತಿ ಮಸಾಲೆ ಹಾಕಲ್ಲ, ಮಕ್ಳಿಗೆ ಇಷ್ಟನೂ ಆಗಲ್ಲ. ಅದು ದೊಡ್ಡ ಚಿಕ್ಕವನಾದರೆ ತಿಂತಾನೆ, ದೊಡ್ಡವನಿಗಂತೂ ಮಸಾಲೆ ಗಿಸಾಲೆ ಪಲ್ಯ ಜಾಸ್ತಿ ಖಾರ ಇದ್ದರೆ ತಿನ್ನಲ್ಲ. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಲೈಟಾಗೇ ಮಾಡ್ಕೋತೀನಿ. ಅವನಿಗೆ ಯಾವುದು ಸ್ವಲ್ಪ ಖಾರ ಗೀರ ಇರಬಾರ್ದು. ಈಗ ಆಲೂಗಡ್ಡೆ ಆ್ಯಡ್ ಮಾಡ್ಕೋತೀನಿ ಇದಕ್ಕೆ. ಬೇಯೋಕ್ಕೆ ಮುಚ್ಚಿಟ್ಬಿಡ್ತೀನಿ. ಒಂದು 5-10 ನಿಮಿಷದಲ್ಲಿ ಇಲ್ಲಿ ಪೂರಿ ಮಾಡೋ ಅಷ್ಟರಲ್ಲಿ ಬೆಂದಿರುತ್ತೆ. ನಂತರ ಸರ್ವ್ ಮಾಡ್ತೀನಿ. ಕಮೆಂಟ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತ ಹೇಳಿ. ನೋಡಿ, ಪೂರಿ ರೆಡಿ ಆಯಿತು. ಪೂರಿ ಮತ್ತು ಆಲೂಗಡ್ಡೆ ಪಲ್ಯ. Thank you, bye.